ನಮಸ್ಕಾರ ಎಲ್ರಿಗೂ. ಉತ್ತರ ಕರ್ನಾಟಕದ ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು ನಾಗರ ಪಂಚಮಿ. ಅದಕ್ಕೆ ಸ್ಪೆಷಲ್ಲಾಗಿ ಅಳ್ಳು ಅಂತ ಜೋಳದಿಂದ ಹುರಿ ಅಳ್ಳು ಕಂಪಲ್ಸರಿಯಾಗಿ ನಾವು ನಾಗರ ಪಂಚಮಿ ಹಬ್ಬಕ್ಕೆ ಮಾಡೇ ಮಾಡ್ತೀವಿ. ಅದಕ್ಕೆ ನಾವು ಏನಂದ್ರೆ ಫಸ್ಟ್ ಒಂದು ಪಾತ್ರೆ ಒಳಗೆ ಬಿಸಿ ನೀರಿಟ್ಟು, ಮಾಮೂಲಿ ಬಿಳಿ ಜೋಳ, ಇದು ಅಳ್ಳಿನ ಜೋಳ ಅಲ್ಲ, ಅದ್ರಾಗ ಹೆಂಗೆ ಅಳ್ಳು ಮಾಡಬೇಕು ಅಂತೇಳಿ ಜೋಳನ ತೊಳೆದು ಅದನ್ನೇನಂದ್ರೆ ನೀಟಾಗಿ ಒಂದು ಕುದಿ ಕುದಿಸ್ಕೋಬೇಕಾಗತ್ತೆ. ನಾವು ಬಿಸಿ ನೀರಿನಾಗ ಕುದಿಸ್ಕೊಂಡು ನೋಡ್ರಿ, ಫುಲ್ ಇಷ್ಟು ಹವೆ ಬರುತ್ತನ ಕುದಿಸ್ಬೇಕು ಅಷ್ಟೇ. ಒಂದು ಕುದಿ ಮಾತ್ರ ಕುದಿಸಿದ್ರೆ ಮುಗೀತು. ಆಮೇಲೆ ಈ ರೀತಿ ಜರಡಿ ಒಳಗೆ ಅದನ್ನೆಲ್ಲ ಸೋಸ್ಕೋಬೇಕು.
ಸರಿ ಮತ್ತಕ್ಕ.
ನೀರನ್ನ ಸೋಸ್ಕೊಂಡು ಒಂದೆರಡು ತಾಸನ್ನ ಕಾಟನ್ ಅರ್ಬಿ ಒಳಗೆ ಒಣಾಕಿ ಬಿಡಬೇಕು. ಅಂದ್ರೆ ಫುಲ್ ನೀರಿನ ಅಂಶ ಪೂರ್ಣ ಹೋಗ್ಬೇಕದು. ನೀರಿನ ಅಂಶ ಪೂರ್ಣ ಹೋದ್ಮೇಲೆ ಒಂದೆರಡು ತಾಸು ಬಿಟ್ಟರೆ ನೀರಿನ ಅಂಶ ಹೋಗುತ್ತೆ, ಜಾಸ್ತಿ ಏನು ಕುದ್ದಿರಲ್ಲ. ಮೇಲೆ ಸಿಪ್ಪೆ ಮಾತ್ರ ಸ್ವಲ್ಪ ಇದು ಮೆತ್ತಗಾಗಲಿ ಅನ್ನೋಕ್ಕೋಸ್ಕರ ಈ ರೀತಿ ನೀರೆಲ್ಲ ತೆಗೆದು ಒಂದು ಕಾಟನ್ ಬಟ್ಟೆ ಒಳಗೆ ಒಂದೆರಡು ತಾಸು ಹಾಕಿಬಿಡ್ರಿ. ಹಾಕಿ ಆಮೇಲೆ ಒಂದು ಸ್ವಲ್ಪ ತಳ ದಪ್ಪ ಇರೋ ಪಾತ್ರೆನ ತೊಗೋಬೇಕು. ಅಂದ್ರೆ ಅದು ಹಿಡಿಬಾರ್ದು ಅನ್ನೋಕೆ ತಳ ದಪ್ಪ ಇರೋ ಪಾತ್ರೆಗೆ ಸ್ವಲ್ಪ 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 ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಆಲ್ಮೋಸ್ಟ್ ಪಾಪ್ಕಾರ್ನ್ ಹುರಿತಿರ್ತಾರಲ್ಲ, ಸೇಮ್ ಅದೇ ರೀತಿಯೇ ಸ್ವಲ್ಪ ತಳ ಬೆಚ್ಚಗಾಗತ್ತನ ಮಾಡಿ ಆಮೇಲೆ ಅದ್ರ ಮೇಲೆ ಒಂದು ಪಾತ್ರೆನ ಇದು ಪ್ಲೇಟ್ನ ಮುಚ್ಚಿಬಿಡ್ರಿ. ಎಲ್ಲ ಕಡೆ ಕವರ್ ಆಗೋ ಥರ ಮುಚ್ಚಿ ಒಂದು ಕಡೆ ಮಾತ್ರ ಸ್ವಲ್ಪ ಹೊಗೆ ಹೋಗ್ಬೇಕು. ಗ್ಯಾಸು ಫುಲ್ಲು ಸ್ಲೋ ಆಗಿ ಇಟ್ಕೊಳ್ರಿ, ಸಣ್ಣಗೆ ಇಟ್ಕೊಂಡು ಹುರಿಬೇಕು. ಜಾಸ್ತಿ ಇಟ್ಕೊಂಡ್ರೆ ಏನಾಗ್ಬಿಡುತ್ತೆ, ಹೊತ್ತವು. ಹಾಗಾಗಿ ಈ ರೀತಿ ಒಂದು ಪ್ಲೇಟ್ ಮುಚ್ಕೊಂಡು ಒಂದು ಕಡೆ ಮಾತ್ರ ಹವೆ ಹೋಗೋ ಥರ ಇಟ್ಕೊಳ್ರಿ. ಆವಾಗ ಹೊತ್ತುದಿಲ್ಲ, ಬೇಗ ಫಾಸ್ಟಾಗಿ ರೆಡಿ ಆಗ್ತಾವು. ಮನ್ಯಾಗನ ಬಿಳಿ ಜೋಳದಿಂದ ಅಳ್ಳನ್ನು ನಾವು ರೆಡಿ ಮಾಡ್ಬೋದು. ನಾನು ಅದು ಸೌಂಡು ಏನೋ ಚೆನ್ನಾಗಿ ಅನ್ನಿಸ್ತಿತ್ತು ಅಂತ ಎತ್ತಿ ಎತ್ತಿ ನೋಡ್ತಾ ಇದ್ದೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ ಅಂತಲೇ ಇದನ್ನು ಹೇಳ್ಬೋದು. ಯಾಕಂದರೆ ಈ ಹಬ್ಬಕ್ಕಂತೂ ಇದನ್ನು ಕಂಪಲ್ಸರಿಯಾಗಿ ರೆಡಿ ಮಾಡಲೇಬೇಕು. ಹಾಗಾಗಿ ನಾನು ಈ ರೀತಿ ಟ್ರೈ ಮಾಡಿದೆ. ನಿಮಗೂ ಯಾರಿಗೆಲ್ಲ ಅಳ್ಳಿನ ಜೋಳ ಇರದೇನು ಬಿಳಿ ಜೋಳದಿಂದ ನಾವು ಅಳ್ಳನ್ನು ರೆಡಿ ಮಾಡ್ಬೋದು ಅಂಥೇಳಿ ತೋರ್ಸೀನಿ. ಯಾರೆಲ್ಲ ನಾಗರ ಪಂಚಮಿ ಹಬ್ಬ ಮಾಡ್ತೀರಿ ಬೆಂಗಳೂರು ಕಡೆ, ಅವರು ಈ ಅಳ್ಳಿಲ್ಲ ಅಂತ ಮಾಡೋಕ್ಕಿಂತ ಈ ರೀತಿನ ಅಳ್ಳನ್ನು ಉಪಯೋಗಿಸ್ಕೊಂಡು ಮಾಡಿರಿ. ಬಿಳಿ ಜೋಳದಿಂದನೇ ಬಿಳಿ ಅಳ್ಳನ್ನು ನಾವು ರೆಡಿ ಮಾಡ್ಬೋದು. ಆದ್ರೇನು ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಮಾಡಿರಿ. ಈಗ ಅಂದ್ರೆ ಅದು ಪ್ಲೇಟ್ ತೆಗೆದ ತಕ್ಷಣ ಹಿಂಗೆ ಸಿಡಿತೈತಿ ಅನ್ನೋಕೆ ಒಂದು ಪ್ಲೇಟ್ ಮುಚ್ಚೋದಷ್ಟೇ, ಅದನ್ನು ಬಿಟ್ಟರೆ ಏನಿಲ್ಲ. ಸ್ವಲ್ಪ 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 ಹಾಕಿ ಮಾಡಿದ್ರೆ ಹೊತ್ತುದು ಇಲ್ಲ ಮತ್ತು ಫಾಸ್ಟಾಗಿ ರೆಡಿ ಆಗುತ್ತಂತ ಹೇಳ್ಬೋದು. ಹಾಗಾಗಿ ನಿಮಗೂ ಯಾರಿಗೆಲ್ಲ ನಾಗರ ಪಂಚಮಿಗೆ ಅಳ್ಳು ಮಾಡಬೇಕು ಅಂತ ಅನ್ನಿಸ್ತಿರ್ತೈತಿ, ಅವರು ಈ ರೀತಿನ ಎಲ್ಲರ ಮನ್ಯಾಗಂತೂ ಉತ್ತರ ಕರ್ನಾಟಕದವ್ರ ಮನ್ಯಾಗ ಜೋಳ ಇದ್ದೇ ಇರುತ್ತೆ. ಅದನ್ನೇನೋ ಒಂದು 2 ತಾಸು ತೊಳೆದು ಇಡ್ಬೇಕಷ್ಟೇ, ಅದನ್ನು ಬಿಟ್ಟರೆ ಏನಿಲ್ಲ. ಎಲ್ಲರೂ ಇದನ್ನು ಮಾಡಿಕೊಂಡು ಹಬ್ಬನ ಆಚರಿಸ್ರಿ ಅಷ್ಟೇ. ನೀಟಾಗಿ ಹೊರಗೆ ಹೆಂಗೆ ಹುರಿದಿರ್ತಾರ ಅದೇ ರೀತಿನೇ ಹುರಿತೈತಿ. ಏನು ಹೊತ್ತದು ಅದು ಮಾಡಂಗಿಲ್ಲ. ನೀವು ಬಿಳಿಜೋಳದಿಂದ ಅಳ್ಳನ್ನು ರೆಡಿ ಮಾಡಿ ಪಂಚಮಿ ಹಬ್ಬನ ಆಚರಿಸ್ರಿ. ನಾನು ನನಗೆ ಎಷ್ಟು ಬೇಕೋ ಅಷ್ಟು ಅಳ್ಳನ್ನು ಹುರಿದಿಟ್ಕೊಂಡೀನಿ. ನೋಡಿರಿ, ಎಷ್ಟು ಚೆಂದಾಗಿ ಎಷ್ಟು ವೈಟಾಗಿ ಬಂದವು. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.